ನಾವು ಹೇಳೋ ಎಲ್ಲ ಡಿಸೀಸಸ್ಸು ನೀವು ಇಲ್ಲ ನಿಮ್ಮ ಮನೆಯವರು ಎಕ್ಸ್ಪೀರಿಯನ್ಸ್ ಆಗಿರ್ತೀರ, ಬಟ್ ಸೊಲ್ಯೂಷನ್ ತೊಗೊಳಕ್ ತುಂಬ ಟ್ರೈ ಮಾಡ್ತಿರ್ತೀರ. ಆ ಡಾಕ್ಟ್ರು, ಈ ಡಾಕ್ಟ್ರು, ಆ ಮೆಡಿಸಿನ್, ಆ ಬೆಲ್ಟು, ಈ ಬೆಲ್ಟು. ಸೊಂಟ ನೋವು ಇದ್ದವ್ರದಂತೂ ದೇವರೇ ಬಲ್ಲ ಅದು. ಅವ್ರೆಲ್ಲ ಥರ ಟ್ರೈ ಮಾಡ್ಬಿಟ್ಟಿರ್ತಾರೆ. ಸರ್ ಇದನ್ನ ಯೂಸ್ ಮಾಡ್ಬಿಟ್ಟಿದ್ದೀನಿ ಸರ್, ಈ ಬೆಲ್ಟ್ ಗೊತ್ತು ಸರ್ ನನಗೆ, ಮ್ಯಾಗ್ನೆಟಿಕ್ ಬೆಲ್ಟ್ ಅಲ್ಲ ಸರ್ ಯೂಸ್ ಮಾಡಿದ್ದೆ ಸರ್ ಅಂತಾರೆ ಅವರು. ಎಲ್ಲ ಥರದ್ದು ಎಕ್ಸಸೈಸ್ ಮಾಡ್ತಾರೆ, ಯೋಗ ಮಾಡ್ತಾರೆ, ಆದ್ರೂ ಬ್ಯಾಕ್ ಪೇನ್ ಹೋಗಲ್ಲ. ಡಾಕ್ಟರ್ ಹೇಳ್ತಾರೆ surgery is the only option ಅಂತ. ಸ್ಪೈನಲ್ ಕಾರ್ಡಿಗೆ ಸ್ವಲ್ಪ ಅದೇನದು ಕ್ಲೋರೋಫಾರ್ಮ್ ಕೊಡೋಕ್ಕೆ ಹಿಂದೆ ಮುಂದೆ ತಗೊಳಕ್ಕೆ ಹಿಂದೆ ಮುಂದೆ ನೋಡ್ತೀವಿ ನಾವು, ಯಾಕಂದ್ರೆ ಬಾಡಿ ಡ್ಯಾಂಪ್ ಕೂಲ್ಡ್ ಆಗುತ್ತೆ ಅಂತ. ಆ ನಮ್ನೆಸ್ ಮಾಡ್ತಾರಲ್ವ ಸರ್ಜರಿ ಮಾಡ್ಬೇಕಾರೆ, ಅಂಥದ್ರ ಒಳಗಡೆ ನರಗಳೆಲ್ಲ ಕಟ್ ಮಾಡ್ತೀವಿ, ಬೋಲ್ಟ್ ಹಾಕ್ತೀವಿ, ನಟ್ ಹಾಕ್ತೀವಿ ಅಂದ್ರೆ ಮೇ ಬಿ ನೀವು ಬೇರೆ ತರ ನೋಡ್ತೀರೇನೋ, ನಾವು ನ್ಯಾಚುರಲ್ ಹೀಲರ್ ಆಗಿರೋದ್ರಿಂದ ಅದನ್ನ ಇನ್ನೊಂದ್ ತರ ನೋಡ್ತೀವಿ. It's a natural, ನಿಮ್ಮ ಎಂಟೈರ್ ನರ್ವಸ್ ಸಿಸ್ಟಮ್ ಸ್ಪೈನಲ್ ಕಾರ್ಡಿಂದಾನೇ ಹೋಗುತ್ತೆ. ಇವನ್ ಡಾಕ್ಟರ್ಸ್ ಹೇಳ್ತಾರೆ it's a risky surgery ಅಂತೇಳಿ. ಸಕ್ಸಸ್ ರೇಟು ತುಂಬಾ ಕಡಿಮೆ. 10 ಜನಕ್ಕೆ ವಾಸಿ. ನೀವೇ ಹೋಗಿ ಆರ್ಥೋಪೆಡಿಕ್ ಸರ್ಜನ್ ಕೇಳಿ ಏನ್ ಸಕ್ಸಸ್ ರೇಟ್ ಅಂತ, ಅವರೇ ಹೇಳ್ತಾರೆ ಸಕ್ಸಸ್ ರೇಟ್ ಇಲ್ಲ. ಇವತ್ತು ನೀನು L4 L5 surgery ಮಾಡಿಸ್ಕೊಂಡ್ರು ನಾನು ಹೇಳ್ತೀನಿ ನೋಡಿ, ವಿತಿನ್ 6 months 1 year ಅಲ್ಲಿ L3 L4 damage ಆಗುತ್ತೆ. ಹಾಗಾಗಿ ಅದಕ್ಕೊಂದು ಸ್ಪೆಸಿಫಿಕ್ ರೀಸನ್ ಇದೆ. ನಿಮ್ಗೆ L4 L5 ಯಾಕೆ ಡ್ಯಾಮೇಜ್ ಆಗುತ್ತೆ, L2 L3ನೇ ಯಾಕೆ ಡ್ಯಾಮೇಜ್ ಆಗುತ್ತೆ, ಯಾವ ಆರ್ಗನ್ ರೆಸ್ಪಾನ್ಸಿಬಲ್ ಇದೆ, ಅದನ್ನ ಸಂಪೂರ್ಣವಾಗಿ ಏನೂ ರೆಸಿಡಿವ್ ಇಲ್ಲದೆ ಹೇಗೆ ವಾಸಿ ಆಗೋದು. ಅದು ಸೊಂಟ ನೋವು ಇರ್ಬೋದು, ಸಯಾಟಿಕ ಇರ್ಬೋದು, ಸರ್ವೈಕಲ್ ಸ್ಪಾಂಡಿಲಿಸಿಸ್ ಇರ್ಬೋದು, ಕತ್ತು ನೋವು, ಫ್ರೋಜನ್ ಶೋಲ್ಡರು. ನೀವು ನಂಬ್ತೀರಾ ಬಿಡ್ತೀರಾ, I am a engineer. ಇಲ್ಲಿವರೆಗೂ ಏನಿಲ್ಲ ಅಂದ್ರೆನಾಗಿ ಸ್ಪೈನಲ್ ಕಾರ್ಡ್ ಇಶ್ಯೂಸ್ ಒಂದನೇ ನಾನು 15 ವರ್ಷ ಸರ್ವಿಸಲ್ಲಿ ಹತ್ತತ್ರ ಒಂದು 10,000 ಕೇಸಸ್ ಸಾಲ್ವ್ ಮಾಡಿರ್ತೀವಿ. 10,000. ನಾವು ಯೂಸ್ ಮಾಡೋದು ಮೂರೇ: ಅಕ್ಯುಪಂಚರ್ ಪಾಯಿಂಟು, ಕಲರ್ ಥೆರಪಿ, ಮರ್ಮ ಥೆರಪಿ. ಯಾರಾದರೂ ಬಂದಿದ್ರೆ ನಮ್ಮ ಕ್ಲಿನಿಕ್ಕಿಗೆ, have you experienced for the back pain, sciatica, knee pain? ಯಾರಿಗಾದ್ರೂ ಡಾಕ್ಟ್ರು ನನಗೆ ಸರ್ಜರಿ ಹೇಳಿದ್ರು, ಇವಾಗ ನನಗೆ ಅದು ಬೇಡ ಅನ್ನೋರು, ಬೇಕಾಗಿಲ್ಲ ಅನ್ನೋರು ಯಾರಾದರೂ ನಮ್ಮ ಕ್ಲಿನಿಕ್ಕಿಗೆ ಬಂದು ಆ ಎಕ್ಸ್ಪೀರಿಯನ್ಸ್ ಆಗಿದೆನಾ ನಿಮಗೆ? ನೀವು ಹೇಳಿ. ಯಾಕಂದ್ರೆ ಇಲ್ಲಿ ಹೊಸ ಹೊಸರು ಬೇರೆ ಬೇರೆಯವರು ಬಂದಿದ್ದಾರೆ. ನಾನೇನೋ 1000 ಹೇಳ್ಬೋದು, ನಾನು ಇವತ್ತು 1000 ಹೇಳ್ಬೋದು, ಅದು ಇಂಪಾರ್ಟೆಂಟ್ ಅಲ್ಲ. ಅದು ನೀವು ಪ್ರಾಕ್ಟಿಕಲಿ ಫೀಲ್ ಆಗಿರ್ಬೇಕು, ರಿಸಲ್ಟ್ ತಗೊಂಡಿರ್ಬೇಕು. ಇವತ್ತು ಅಕ್ಯುಪಂಚರ್, ಇವತ್ತು ಬಸವ ಅಕ್ಯು ಅಕಾಡೆಮಿ ಸಕ್ಸಸ್ಫುಲ್ ಆಗಿ ಇಷ್ಟು ಜನ ಟ್ರೈನ್ ಮಾಡ್ತಾ ಇದೆ ಅಂದ್ರೆ ನಾವೇನೋ ಮಾರ್ಕೆಟಿಂಗ್ ಮಾಡ್ತಾ ಇದೀವಿ ಅಂತಲ್ಲ, ರಿಸಲ್ಟ್ ಕೊಡ್ತಾ ಇದೀವಿ ಅಂತ.
ತುಂಬಾ ಜನ ಈವನ್ ಫಾರಿನ್ನಿಂದನೂ ಬಂದಿದ್ದಾರೆ. ನಾವು ಹೇಳ್ತೀವಿ 2 ತಿಂಗಳು ತಾಳ್ಮೆ ಇದೇನಪ್ಪ, ಕುಣಿಯೋ ತರ ಮಾಡ್ತೀವಿ ಅಂತ ಹೇಳ್ತೀವಿ ನಾವು. Anybody, you can share your experience, it's a free to share. Yes Raghavendra, ನಿಮ್ಮ ಅನುಭವ.
ಸರ್, ನಾನು ಬ್ಯಾಕ್ ಪೇನಿಗೆ ಬಂದಿರ್ಲಿಲ್ಲ, ನಮ್ಮ ಫ್ರೆಂಡ್ ಕರ್ಕೊಂಡ್ ಬಂದಿದ್ದೆ, ಯೋಗ್ ಶೆಟ್ಟಿ ಅಂತ. ತುಂಬಾ ಬ್ಯಾಕ್ ಪೇನ್ ಸರ್, ಯೋಗ್ ಶೆಟ್ಟಿ ಅಂತ.
ಹೆಸರೇನು? ಯೋಗ ಶೆಟ್ಟಿ. ಹಾ.
ಹಿಂಗೆ ಬಕ್ಕೊಂಡ್ ನಡೀತಾ ಇದ್ರು ಅವರು. ಮೈಸೂರು ಮತ್ತೆ ಬೆಂಗಳೂರಲ್ಲೆಲ್ಲ ಹೋದಾಗ ಅವನಿಗೆ ಅದೇ L4 L5 damage disc ಜರುಗಿದೆ, operation ಮಾಡಿಸ್ಬೇಕು ನೀವು. ಎಲ್ಲೋದ್ ಮಂಗಳೂರಲ್ಲೂ ಕೂಡ ಅದೇ ಹೇಳಿದ್ರು ಸರ್. ನಿಮ್ಮ ಹತ್ರ ನಾನು ಕರೆಕ್ಟ್ ಆಗಿ ಅವನು 6 ಸಿಟಿಂಗ್ ಬಂದಿದ್ದಾನೆ ಅಷ್ಟೇ, 6 ಸಲ ಬಂದ್ರು ಅಷ್ಟೇ. ಈಗ ಮತ್ತೆ ಬರ್ತಾ ಇಲ್ಲ, ಚೆನ್ನಾಗ್ ಬಿಟ್ಟಿದ್ದಾರೆ ಈಗ, ಸೊಂಟ ನೋವಿಲ್ಲ. ಈಗ ಟೂ ವೀಲರ್ ಅಲ್ಲಿ ಮೈಸೂರ್ವರೆಗೂ ಹೋಗ್ತಾ ಇದ್ದಾರೆ ಈಗ.
<laughs> ಹಾ.
ಈ ಸೊಂಟ ನೋವಿಲ್ಲ, ಈಗ ಬರ್ತಾ ಇಲ್ಲ ನಿಮ್ಮ ಹತ್ರ. ಮತ್ತೆ ಏನ್ ಮಾಡ್ಕೊಳ್ತಾರೆ ಅವ್ರು ಅಂದ್ರೆ, ನನಗೆ ಗೊತ್ತಿರೋದು, ಮತ್ತೆ ನೀವು ನಾನ್ ವೆಜ್ ತಿನ್ಬಿಡಿ ಅಂತ ಹೇಳಿದ್ರಿ, ಮತ್ತೆ ತಿಂತಾ ಇದಾರೆ ಅವ್ರು.
ಹಾ.
ತಿಂತಾ ಇರೋದ್ರಿಂದ ಮತ್ತೆ ನನ್ನ ಪ್ರಕಾರ ಮತ್ತೆ ಬರ್ತಾನೆ ಅಂತ ಅನ್ಕೊಂಡಿದೀನಿ. ಅಂದ್ರೆ ಪಕ್ಕ ವಾಸಿ ಆಗಿದೆ. ಅಂದ್ರೆ ಇಷ್ಟು <clears throat> ಇದಾಗಿರ್ಲಿಲ್ಲ ಸರ್, ಕ್ಲಿಯರ್ ಆಗಿರ್ಲಿಲ್ಲ, ಎಲ್ಲೂ ಕ್ಲಿಯರ್ ಆಗಿರ್ಲಿಲ್ಲ. ಯಾವಾಗ್ಲೂ ಸೊಂಟದ ಮೇಲೆ ಕೈ ಇಟ್ಕೊಂಡೇ ನಡೀತಾ ಇದ್ದಿದ್ದು ಅವ್ರು.
ಇವಾಗ ನಾನ್ ವೆಜ್ ತಿನ್ಬೇಡಿ ಅಂತಂದ್ರೆ ಆ ಹೀಲಿಂಗ್ ಮಾಡ್ಬೇಕಾದ್ರೆ ತಿನ್ಬೇಡಿ ಅಂತ.
ಹೌದು ಸರ್.
ಇವತ್ತು ತಿಂದು ಎಂಜಾಯ್ ಮಾಡ್ಲಿ. ಟೆಕ್ನಿಕ್ ಗೊತ್ತೈತಲ್ಲ, 5 ವರ್ಷ ಬಿಟ್ಟು ಬಂದ್ರು ನನಗೆ ಮತ್ತೆ ನೆಕ್ಸ್ಟ್ 2-3 ವಾರ ಅಷ್ಟೇ.
ಹೌದು ಹೌದು ಸರ್, ಈಗ ಚೆನ್ನಾಗಿದ್ದಾರೆ ಸರ್. ಆಮೇಲೆ ನನ್ಗೂ ಬರ್ತಾ ಇತ್ತು ಸರ್.
ಚೆನ್ನಾಗಿದ್ದಾರೆ.
ನನ್ಗೆ ಯಾವಾಗ ಅಂದ್ರೆ ಜರ್ನಿ ಮಾಡ್ಬೇಕಾದ್ರೆ ಮಾತ್ರ ಬರ್ತಾ ಇತ್ತು. ಆಮೇಲೆ ನಿಮ್ಮ ಹತ್ರ ಬಂದು ಒಂದ್ಸಲ ಹೇಳ್ದೆ, ನನ್ಗೊಂದ್ ಪಾಯಿಂಟ್ ತೋರ್ಸ್ಬಿಟ್ರಿ ಇಲ್ಲಿ, ಅದನ್ನ ಪ್ರೆಸ್ ಮಾಡ್ಕೊಡ್ತೀರಪ್ಪ ಅಂತ. ಇನ್ನೇನು ಮಾಡ್ಲಿಲ್ಲ ಸರ್, ಅದ್ ಬರ್ತಾ ಪ್ರೆಸ್ ಮಾಡ್ಕೊಂಡ್ ಬಂದೆ. ಅವತ್ತಿಂದ ಇಲ್ಲಿವರೆಗೂ ಬ್ಯಾಕ್ ಪೇನೇ ಬಂದಿಲ್ಲ ನನ್ಗೆ.
ಅಷ್ಟೇ. ಯಾರಿಗೆ ಎಷ್ಟ್ ಸತಿ ಆದ್ರೂ ಬ್ಯಾಕ್ ಪೇನ್ ಅಲ್ಲಿ, ಬ್ಯಾಕ್ ಪೇನ್ ಬಂದಂಗಲ್ಲ ಈ 3 ಲೈನ್ ನೆನ್ಪಿಟ್ಕೊಳ್ಳಿ.
ಹೌದು
1, 2, 3. ನಿಮ್ಗೆ ಯಾವಾಗ ಯಾವಾಗ ಆಗತ್ತೆ ಹೊತ್ಕೊಂಡಿರಿ, ಬ್ಯಾಕ್ ಪೇನ್ ಮಾಯ ಆಗ್ಬಿಡ್ತತೆ.
ಹೌದು,
<laughs> Super, thanks for your feedback.
thank you sir.
It's a very simple and wonderful results. Yes Ravi committee,
ನಮಸ್ಕಾರ ಸರ್.
ನಮಸ್ಕಾರ, ತಮ್ಮ ಅನುಭವ.
ಸರ್, ಒಂದ್ 7-8 ವರ್ಷ ಆತ್ರ ನಂಗೆ ಬ್ಯಾಕ್ ಪೇನ್ ಐತ್ರಿ ಸರ್.
ಹಾ.
ನಿಮ್ಮ ಯೂಟ್ಯೂಬ್ನ್ಯಾಗ ಅದ ಬ್ಲಾಕ್ ಕಲರ್ ಹಚ್ಚಿ ಹೇಳಿರ್ಲಿ ಸರ್. ಹಾನ್ರಿ, ಅದನ್ನ ಹಾಕಿ ಎಲ್ಲಿಪ್ಪ ಆತ್ರಿ. ಡಾಕ್ಟರ್ಸ್ ಆಪರೇಷನ್ ಹೇಳ್ರಿ ಸರ್, ನಿಮ್ ಮೂಳಿ ಸೌಂದಾವತ್ ಹೇಳ್ರಿ.
ಹಾ.
ಹಾನ್ರಿ ಸರ್, ಅದೊಂದು
ನನಗೆ ಆಶ್ಚರ್ಯ ಆಯ್ತು, ರವಿ ಕಮಿಟಿ ಹ್ಯಾಂಡ್ ರೈಸ್ ಮಾಡಿದಾರೆ ಅಂದ್ರೆ ರವಿ ಕಮಿಟಿ ನಮ್ ಕ್ಲಿನಿಕ್ಗೆ ಬಂದಿಲ್ಲಲ್ಲ, ಬ್ಯಾಕ್ ಪೇನ್ ಹೆಂಗ್ ವಾಸಿ ಆದ ಅಂತ.
ಯೂಟ್ಯೂಬ್ ನೋಡಿ ಮಾಡಿ ಸರ್.
ಯೂಟ್ಯೂಬ್ ಅಲ್ಲಿ ನೋಡಿ ರೆಡಿ ಆಗ್ಬಿಟ್ಟಿದ್ದಾರೆ.
ಹಾನ್ರಿ, ಅದು ಸ್ವಲ್ಪ ರಿಲೀಫ್ ಅನಿಸ್ತಾರ sir. Next K3 liver 1 point ಹಾಕಿನ್ರಿ, ಎಲ್ಲ ಕ್ಲಿಯರ್ ಆಗಿಬಿಡ್ತಾರೆ ಸರ್. ಈಗ ಪರ್ಫೆಕ್ಟ್ ಆಲ್ ರೈಟ್ ಇದಾಗೈತ್ರಿ ಸರ್.
ಇವಾಗ ನಿಮಗೆ ಬ್ಯಾಕ್ ಪೇನ್ ಇಲ್ಲ
ಇಲ್ಲ ಇಲ್ರಿ ಸರ್, ಇಲ್ರಿ, ಕ್ಲಿಯರ್ ಆಗೈತಿ. 8 ವರ್ಷ ಆಗಿತ್ರಿ ನನಗೆ, 8 ವರ್ಷದಿಂದ ಕಾಡತ್ತಿತ್ರಿ. ಹ್ಞೂ ಸರ್.
ನೋಡಿ. 8 ವರ್ಷದ ಬ್ಯಾಕ್ ಪೇನ್ ನಮ್ ಯೂಟ್ಯೂಬ್ ವಿಡಿಯೋ ನೋಡ್ಕೊಂಡೆ ರೆಡಿ ಮಾಡ್ಕೊಂಡಿದ್ದಾರೆ.
ಮಂದಿ ನಾ ಅದ್ರ ಬದಲ್ ಎಲ್ಲೆಲ್ಲ ಇದನ್ ಮೈನ್ರಿ, ಎಲ್ಲಿ ರಿಲೀಫ್ ಸಿಗ್ತೈತಿ ಅಲ್ಲಿ ದವಾಖಾನಿಗೆ ಹೋಗುದು ತೋರ್ಸುದು ಮೈನ್ರಿ, ಎಲ್ಲಿಯೂ ಸಿಗ್ಲಿಲ್ರಿ, ಇಲ್ಲಿ ಮಾತ್ರ ಸಿಕ್ತ್ರಿ ಸರ್.
ಸೊ ನಾನು ಹೇಳ್ತೀನಿ, ಜೀವನದಲ್ಲಿ ಮತ್ತೆ ಬ್ಯಾಕ್ ಪೇನ್ ಬರಲ್ಲ.
ಹಾನ್ರಿ ಸರ್.
ಮತ್ತೆ ನಿಮ್ಗೆ ಆಲ್ರೆಡಿ ಪಾಯಿಂಟ್ ಗೊತ್ತಿದೆ.
ಹಾನ್ರಿ ಸರ್. ಗೊತ್ತಾಗೈತ್ರಿ ಸರ್. ಹಾನ್ರಿ ಸರ್.
ಸೊ ಅದ್ಭುತ.
ಹಾನ್ sir.
Thank you for your feedback.
ಆದ್ರಿ ಸರ್.
ನೋಡಿ ಎಂತ ಅದ್ಭುತ, very simple and most effective. ಇನ್ನು ಯಾರಾದ್ರೂ ಮಾಡಿದಿರಾ? Yes, Sumitra Suman, what's your experience?
Sir ನನಗೆ ಹಲೋ ಹಲೋ ಕೇಳ್ತಾ ಇದೆ ಸರ್?
ನಮಸ್ಕಾರ, ಕೇಳಿಸ್ತಾ ಇದೆ, ಹೇಳಿ.
ಸರ್ ನಮಸ್ಕಾರ ಸರ್. ನಾನು ನಿಮ್ಮ ಹತ್ರ 8 ವರ್ಷದಿಂದ ನನಗೆ ಎಕ್ಸ್ಪೀರಿಯನ್ಸ್ ಇದೆ. ಬ್ಯಾಕ್ ಪೈನ್ ಇತ್ತು 8 ವರ್ಷದಿಂದ. ನಾನು MRI scanning ಎಲ್ಲ ಮಾಡಿ ಆಪರೇಷನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾಗರ್ಕೋಲ್ಗೆ ಹೋಗಿದ್ದೆ ನಾನು, ಕನ್ಯಾಕುಮಾರಿ ಹತ್ರ. ಅವರು ಆಪರೇಷನ್ ಎಲ್ಲ ಮಾಡಿ ಆಮೇಲೆ ಸ್ವಲ್ಪ ಎಕ್ಸರ್ಸೈಸ್ ನಾನು ಬೇಡ ಅಂತ ಹೇಳ್ಬಿಟ್ಟು ವಾಪಸ್ ಬಂದ್ಬಿಟ್ಟೆ. ನಿಮ್ಮ ಹತ್ರ ಬಂದು ಒಂದು 3 ವೀಕ್ ಬಂದಿದೆ ಕಂಟಿನ್ಯೂ. ಈಗ ನಾರ್ಮಲ್ ಆಗಿದೆ ನನಗೆ, ಫುಲ್ ಕ್ಲಿಯರ್.
ಚೆನ್ನಾಗಿದೆಯಾ?
ಚೆನ್ನಾಗಿದೆ ಸರ್.
ಎಲ್ಲಿ ಬ್ಯಾಕ್ ಪೇನ್ ಬಂದಿಲ್ಲ ಮತ್ತೆ?
ಕ್ಲಿಯರ್ ಆಗಿದೆ. ಇಲ್ಲ, ಮತ್ತೆ ಬಂದಿಲ್ಲ. ಮತ್ತೆ ಲೈಟ್ ಬರುತ್ತೆ, ನಾನು ಇಲ್ಲೇ ಲೈಟ್ ಮಸಾಜ್ ಮಾಡ್ಬಿಟ್ಟೆ ಕೈ ಹತ್ರ, ಕ್ಲಿಯರ್. ಇಲ್ಲ ಅಂದ್ರೆ ಒಂದು ಬ್ಲ್ಯಾಕ್ ಕಲರ್ ಡಾಟ್ ಹಾಕ್ಬಿಡ್ತೀನಿ, ಫುಲ್ ಲೈನ್ ಅಷ್ಟೇ.
ಕ್ಲಿಯರ್. ಬ್ಲ್ಯಾಕ್ ಕಲರ್ ಹಾಕ್ತೀರಾ?
ಬ್ಲ್ಯಾಕ್ ಕಲರ್ ಹಾಕ್ಬಿಡ್ತೀನಿ, ಕ್ಲಿಯರ್.
That's it.
ಚೆನ್ನಾಗಿದೆ ಸರ್. ಈಗ 8 ವರ್ಷ ಆಪರೇಷನ್ ಮಾಡೋದು ಸ್ಟಾಪ್ ಮಾಡಿದೆ ನಾನು.
<laughs>
ಟ್ಯಾಬ್ಲೆಟ್ ಬೇಜಾನ್ ತಗೊಂಡೆ, ಎಲ್ಲ ತಗೊಂಡೆ, ಏನು ಆಗಿಲ್ಲ.
ಸೊ
ಇಲ್ಲ, ಕ್ಲಿಯರ್, ಫುಲ್ ಕ್ಲಿಯರ್,
ಇದು 8 ವರ್ಷದ ಪ್ರಾಬ್ಲಮ್ 3 ವಾರ clear. Super, wonderful.
clear ಆಗಿದೆ.
Thank you.
Okay.
Thank you for your feedback.
ನಾನು ಸ್ವಲ್ಪ ಎಕ್ಸರ್ಸೈಸ್, ಬೆಂಡಿಂಗ್ ಎಕ್ಸರ್ಸೈಸ್ ಹೇಳಿದ್ರಿ, ಅದನ್ನು ಮಾಡಿದ್ದೆ. ಆಮೇಲೆ ಏನ್ ಮಾಡಿದೆ ಅಂದ್ರೆ, ನೀವು ಕಲರ್ಸ್ ಪ್ರೋಟೋಕಾಲ್ ಕೊಟ್ರಲ್ಲ,
ಹೌದು.
ಅದನ್ನು ಯೂಸ್ ಮಾಡಿ ನನಗೆ 2 ತಿಂಗಳು ಡಿಸ್ಕ್ ಬಲ್ಜ್ ಆಗಿತ್ತು. 2 ತಿಂಗಳಲ್ಲಿ ಫುಲ್ ಆರಾಮಾದೆ ಸರ್.
2 ತಿಂಗಳಲ್ಲಿ ಡಿಸ್ಕ್ ಬಲ್ಜ್ ಇರೋದೆಲ್ಲ ನಾರ್ಮಲ್ ಆಗಿದ್ದೀರಾ?
ನಾರ್ಮಲ್ ಆಗಿ ಎಷ್ಟು ತೊಂದರೆ ಆಗಿತ್ತು ಸರ್, ಹಾಸಿಗೆ ಬಿಟ್ಟು ನಾನು ಎದ್ದೇ ಇರ್ಲಿಲ್ಲ. ಎಷ್ಟು ಖುಷಿ ಆಗ್ತಿದೆ. ತುಂಬಾ ತುಂಬಾ thanks sir ನಿಮ್ಗೆ.
ಧನ್ಯವಾದಗಳು.
ಅದು ಫೀಡ್ಬ್ಯಾಕ್ ಯಾವಾಗೂ ಹೇಳೋಣ ಅನ್ಕೊಂಡಿದ್ದೆ, ಈಗ ಚಾನ್ಸ್ ಸಿಕ್ತು ನನ್ಗೆ.
Thank you for your feedback. ಜೀವನದಲ್ಲಿ ಮತ್ತೆ ಬ್ಯಾಕ್ ಪೇನ್ ಬರಲ್ಲ, ಖುಷಿಯಾಗಿರಿ.
ಹೌದು ಸರ್, ಹಂಗೆ ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ. ಈಗ ಕೋಲ್ಡ್ ಆಯ್ತು, ಎಡಗಡೆ ಸೈಡ್ ಬಂತು ಅಂದ್ರೆ K3 ಓದ್ಕೋತೀನಿ, ಮತ್ತೆ ಬಲಗಡೆ ಬಂತು ಅಂದ್ರೆ K10 ಓದ್ಕೋತೀನಿ.
ಅಷ್ಟೇ ನೋಡಿ. <laughs> Wonderful, thank you. So ನೋಡಿ ಅವ್ರು ಎಷ್ಟು ಸಿಂಪಲ್ ಹೇಳ್ತಿದಾರೆ. ಬಲಗಡೆಗೆ ಆಯ್ತಾ K10 press ಮಾಡ್ಕೋತೀನಿ, ಎಡಗಡೆ ನೋವು ಅಂತ K3 press ಮಾಡ್ಕೋತೀನಿ. ಸೂಪರ್. ಶೋಭಾ ಪುಂಡಲಿಕ್.
ಹಲೋ ಸರ್, ನಮಸ್ತೆ.
ನಮಸ್ಕಾರ. ವಿಡಿಯೋ ಕಾಣಿಸ್ತಾ ಇಲ್ಲ ಅಮ್ಮ, ಹೇಳಿ ತಮ್ಮ ಅನುಭವ ಹೇಗಿದೆ?
ಸರ್, ನಾನು ಅದೇ ಆವಾಗ ಸೀಡ್ ಥೆರಪಿ ಮತ್ತೆ ಕಲರ್ ಥೆರಪಿ ಎರಡು ಮಾಡ್ಕೊಂಡಿದ್ದೀನಿ ಸರ್. ಅವಾಗ ನಾನು ನಿಮಗೆ ಕೇಳಿದ್ದೆ, ನನಗೆ ಕಾಕಿಕ್ಸು ಮತ್ತೆ ಟೈಲ್ ಬೋನ್ ಥರ ಆಗಿತ್ತು, ಬಚ್ಚದ ಮನೇಲಿ ಬಿದ್ದಿ ಅಂತ. ಅವಾಗ ನೀವು ಏನು ಇಲ್ಲ, ಇದೇ ಪ್ರೋಟೋಕಾಲ್ ಕೊಟ್ಟಿದ್ರೆ ಅದೇ ಕಂಟಿನ್ಯೂ ಮಾಡಿ ಅಂತ ಹೇಳಿದ್ರಿ. ಆಮೇಲೆ ಬಟಾಣಿ ಕಾಳು ಹಾಕಿದೆ ಸರ್.
ಇಲ್ಲಿ?
ಹೌದು ಹೌದು.
ಬಟಾಣಿ ಕಾಳು ಹಾಕಿದೆ, ಈಗ ಎಲ್ಲ ನಾರ್ಮಲ್ ಇದೆ.
No coccyx pain, tail bone pain ಇಲ್ಲ?
ಇಲ್ಲ, ಏನು ಇಲ್ಲ ಸರ್ ಇವಾಗ.
ಸೂಪರ್ ಆಗಿರಮ್ಮ, ಒಳ್ಳೇದಾಗ್ಲಿ. Thank you.
Thank you.
Super. So ಅದ್ಭುತವಾದ ಫೀಡ್ಬ್ಯಾಕ್. ಚಂಪಕಮಾಲ, ತಮ್ಮ ಅನುಭವ?
ನಮಸ್ಕಾರ ಸರ್.
ನಮಸ್ಕಾರ.
ಹೇಗಿದ್ದೀರಾ?
ಸೂಪರ್ ಮೇಡಮ್, ನೀವ್ ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ ಸರ್.
ಎಸ್, ತಮ್ಮ ಅನುಭವ?
ಫಸ್ಟ್ ಆಫ್ ಆಲ್ ನನ್ಗೆ ತುಂಬಾ ನೀ ಪೇನ್ ಇತ್ತು. ನಾನು ನಿಮ್ಮ ಹತ್ರ ಬರುವಾಗ ನಡೆಯಕ್ಕೂ ಆಗ್ತಿರಲ್ಲ. I don't know, ತುಂಬಾ ಜನರು ವಯಸ್ಸಾದವ್ರು ಸ್ವಲ್ಪ ಒಂದ್ ಸ್ಲ್ಯಾಂಟ್ ಆಗಿ ಹಿಂಗ್ ನಡೀತಾರಲ್ಲ, ಹಾಗೆ ನಡೀತಾ ಇದ್ದೆ. ಎಲ್ರು ನೋಡ್ದವ್ರೆಲ್ಲ ಯಾಕೆ ಹಿಂಗ್ ನಡೀತಾ ಇದೀಯಾ, ದಪ್ಪನೂ ಇದ್ದೆ ಅವಾಗ ಸ್ವಲ್ಪ. ನಿಮ್ಮ ಹತ್ರ ಬಂದ್ಮೇಲೆ 10 kgs, I lost 10 kgs.
ನೋಡಿ, ವೇಟ್ ಲಾಸ್ ಆಗ್ಬೋದು ಈ ಕೋರ್ಸ್ ಅಲ್ಲಿ.
ಹೌದು, ನಾನೇ ಗ್ಯಾರಂಟಿ ಅದಕ್ಕೆ. ಮತ್ತೆ ನೀ ಪೇನ್ ನಾನು ಒಂದ್ 6 ಸಿಟ್ಟಿಂಗ್ ನಿಮ್ಮ ಹತ್ರ ಬಂದಿದ್ದೀನಿ ಸರ್. ಪೇನ್ ಇಲ್ವೇ ಇಲ್ಲ ಈಗ.
So you can jump also.
Yes, I can jump also, I can run. ಈಗ ನೋಡ್ದವ್ರೆಲ್ಲ, ಇವ್ ಹೇಗ್ ನಡೀತಾ ಇದ್ದೆ ನೀನು, ಈಗೇನು ಎಷ್ಟ್ ಚೆನ್ನಾಗಿ ನಡೀತಾ ಇದೀಯಾ, so many people commenting on that.
<laughs>
ನನಗೆ ಬೇಡಪ್ಪ, ಯಾರು ಕಮೆಂಟ್ ಮಾಡೋದ್ ಬೇಡ, ನಾನು ಹೆಂಗೆ ಚೆನ್ನಾಗಿರ್ಲಿ.
ದೃಷ್ಟಿ ಆಗ್ಬಿಡುತ್ತೆ ಅಂತ ನಿಮ್ಗೆ.
ಹೌದು.
ಸೊ ಡಾಕ್ಟರ್ ಹೇಳಿದ್ರ ಸರ್ಜರಿ ಮಾಡ್ಬಿಡೋಣ, ನೀ ರಿಪ್ಲೇಸ್ ಮಾಡ್ಬಿಡೋಣ ಅಂತ?
ನಾನ್ ಡಾಕ್ಟರ್ ಹತ್ರ ಹೋಗಿರ್ಲಿಲ್ಲ ಸರ್. ನಾನ್ ಎಕ್ಸರ್ಸೈಸ್ ಮಾಡ್ತಾ ಇದ್ದೆ, ಸ್ವಿಮ್ಮಿಂಗ್ ಮಾಡ್ತಾ ಇದ್ದೆ. ಬಟ್ ನಿಮ್ಮನ್ ಮೀಟ್ ಮಾಡಿದ್ಮೇಲೆ ನನಗ್ ನೋವಿಲ್ಲ.
ನೋವಿಲ್ಲ ಅಷ್ಟೇ.
ಹೌದು.
ಅದ್ಭುತವಾಗಿ ಈ ಕೋರ್ಸ್ ಅಲ್ಲಿ ಇದನ್ನ ಎಂಡ್ ಟು ಎಂಡ್ ಕಲ್ತ್ಕೊಂಡು ನಿಮ್ ತರ ಸುಮಾರು ಜನ ಸಫರ್ ಆಗ್ತಿದ್ದಾರೆ ಸಮಾಜದಲ್ಲಿ, ಅವ್ರನ್ನ ವಾಸಿ ಮಾಡ್ತಾ ಹೋಗಿ.
ಎಸ್ ಸರ್, ನಿಜವಾಗ್ಲು ಆ ಗುರಿಲೇ ಇದ್ದೀನಿ ಸರ್.
ಒಳ್ಳೇದಾಗ್ಲಿ. Thank you very much.
Thank you so much.
So ನೀವೆಲ್ಲ ಇಲ್ಲಿ 200 ಜನ ಏನ್ ಬಂದಿದ್ದೀರಾ, ನಿಮ್ಗೆಲ್ರಿಗೂ ಹೇಳೋದಿಷ್ಟೇ, ನೀವು ಹತ್ತಾರು ಜನಕ್ಕೆ ವಾಸಿ ಮಾಡ್ಬೇಕು. ಏ ನನ್ ಬ್ಯಾಕ್ ಪೇನ್ ಸರಿ ಹೋಯ್ತು ಅಂತ ಕುತ್ಕೊಳೋದಲ್ಲ, ನಿಮ್ ಕೈಲಿ ಸಾಧ್ಯ ಆದಷ್ಟು ಸಿಂಪಲ್ ಟೆಕ್ನಿಕ್. ನೀವೊಂದು ದುಡ್ಡು ಕೊಟ್ಟು ಏನೋ ತರೋದಿಲ್ಲ, ಅವರು ದುಡ್ಡು ಕೊಡೋದೇನಿರಲ್ಲ. ಒಂದು ಸ್ಕೆಚ್ ಪೆನ್ನಿಗೆ 150 ರೂಪಾಯಿ, ಒಂದು ವರ್ಷ ಬರುತ್ತೆ. ಒಂದು ಜಿಮ್ಮಿ ಇದ್ರೆ ಸಾಕು. ಇದು ಆನ್ಲೈನಲ್ಲೇ ಆರ್ಡರ್ ಮಾಡ್ಕೋಬೋದು, ಇಲ್ಲ ನಮ್ಮ ಹತ್ರ ಬಂದಾಗ ತಗೋಬೋದು. ಉಳಿದಿದ್ದು ಒಂದು ಮೆಡಿಕಲ್ ಟೇಪ್ ಒಂದು 30 ರೂಪಾಯಿ ಕೊಟ್ಟರೆ ಸಿಗುತ್ತೆ. ಇಷ್ಟೇ ಇನ್ವೆಸ್ಟ್ಮೆಂಟ್, ಬೇರೆ ಏನಿಲ್ಲ. ನೀವೆಲ್ಲರೂ ಮನೆಯಲ್ಲೇ ಮಾಡೋಂಥ, ತೊಂದರೆ ಇಲ್ದಂಗೆ ನಿಮ್ಮ ಮನೆಯಲ್ಲೇ ಮಾಡ್ಕೋಬೋದು. ನೋಡೋಣ, ಇನ್ನೊಂದಿಬ್ಬರನ್ನ ಕೇಳೋಣ, ಯಾಕಂದ್ರೆ ಈ ಕೋರ್ಸ್ ಅಟೆಂಡ್ ಆಗ್ತಾ ಇದೀವಿ, ಏನೋ ಕಲಿತೀವ ಇಲ್ಲ ಅಂತ ನೋಡೋಣ. ಎಸ್ ಭೂಮಿಕಾ.
ನಮಸ್ತೆ ಸರ್.
ನಮಸ್ಕಾರ.
ಸರ್, ಆಕ್ಚುಲಿ ಗಂಗಾಧರ್ ಸರ್ ನಾನು ತುಂಬಾ thanks ಹೇಳ್ಬೇಕು.
ಯಾಕೆ?
ಫಸ್ಟ್ ಎಂ ಆಗಕ್ಕಿನ್ನ ಫಸ್ಟ್ ನಾನು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನಮ್ಮ ತಂದೆಯವ್ರಿಗೆ ಟ್ರೀಟ್ಮೆಂಟ್ ಕೇಳಿದ್ ನಾನು. ಅವರು K3 ಕೊಟ್ಟಿದ್ರು ಸರ್. ತುಂಬಾ ಇದೆ ಟಂಗ್ದು. ಆಕ್ಚುಲಿ ಅವ್ರು ಎಲ್ಲಡಿಕೆ ಅದು ಹಾಕ್ತಾರೆ. ಎಲ್ಲಾ ಸಿಂಪ್ಟಮ್ಸ್ ಕೇಳ್ಬಿಟ್ಟು K3 ಕೊಟ್ಟಿದ್ದು. ಅದು ಒಂದ್ ಪಾಯಿಂಟ್ ಯಾವ ತರ ಮ್ಯಾಜಿಕ್ ಆಯ್ತು ಅಂದ್ರೆ, ಅವ್ರು ಸ್ಪ್ರೇ ಇಲ್ದಾನೆ ಕೆಳಗೆ ಇಳಿತಿರ್ಲಿಲ್ಲ ಸರ್. ಸ್ಪ್ರೇ ಆಯಿಂಟ್ಮೆಂಟ್ ಬೆಳಗ್ಗೆ ಎದ್ದ ತಕ್ಷಣ ಅದ್ ಹಾಕಿ ಮೇಲೆನೆ ಕೆಳಗ್ ಬೆಡ್ಡಿಂದ ಕೆಳಗೆ ಇಳಿಯೋರು. ಆಕ್ಚುಲಿ 16 ಇಯರ್ಸ್ ಇಂದ ಅವ್ರಿಗೆ ಇದ್ದಿದ್ದದು. ಎಲ್ಲಾ ಕಡೆ ಮಣಿಪಾಲು ತುಂಬಾ ಕಡೆ ಓಡಾಡಿದ್ರು ಸರ್. ಇಲ್ಲ ನೀವು ಕೊನೆವರೆಗೂ ಟ್ಯಾಬ್ಲೆಟ್ ತಗೊಳ್ಳೇಬೇಕು ಅಂತ ಹೇಳಿದ್ರು ಅವ್ರಿಗೆ. ಡೈಲಿ ಪೇನ್ ಕಿಲ್ಲರ್ ತಗೊಳ್ಳೋರು ಅವರು. ಇವಾಗ ಅವ್ರಿಗೆ ಹೆಂಗಾಗಿದೆ ಅಂದ್ರೆ ಆರಾಮಾಗಿ ಲಾಂಗ್ ಡ್ರೈವ್ ಮಾಡ್ತಾರೆ ಸರ್. ಅವರೇ ಡ್ರೈವಿಂಗ್, ಹೊಸ ಕಾರ್ ತಗೊಂಡಿದ್ದಾರೆ, ನಾನ್ ಚೆನ್ನಾಗಿ ರೆಡಿ ಆಗಿದ್ದೀನಿ ಅಂತ ಆರಾಮಾಗಿ ಎಲ್ಲಾ ಕಡೆ ಓಡಾಡ್ತಾರೆ ಸರ್. ಸೂಪರ್ ಆಗಿದ್ದಾರೆ. ಆಕ್ಚುಲಿ ಅವ್ರು ತುಂಬಾ thanks ಹೇಳ್ಬೇಕು. ನಾನ್ ಈ ಕ್ಲಾಸ್ ಸೇರಿದ್ಮೇಲೆನು ನಾನು ಆದಷ್ಟು ಟ್ರೀಟ್ ಮಾಡ್ತೀನಿ ಅವರಿಗೆ, ಈ ತರ ಹೇಳ್ಕೊಟ್ ಬರ್ತೀನಿ. ಲಂಗ್ಸ್ ಇದು ಏನಾದ್ರು ಕಿಡ್ನಿ ರಿಫ್ಲೆಕ್ಸ್ ಯಾವ ತರ ನೀವು ಪ್ರೆಸ್ ಮಾಡ್ಬೇಕು, ಕಲರು ಅದೆಲ್ಲ ಡೈಲಿ ಹಾಕಿ ಮಲಗ್ತಾರೆ. ತುಂಬಾ ಕ್ಯೂರ್ ಆಗಿದ್ದಾರೆ ಸರ್. ಮೊನ್ನೆ ಇನ್ನೊಂದ್ ಫೀಡ್ಬ್ಯಾಕ್ ಏನಂದ್ರೆ, ಮೊನ್ನೆ ಜಾತ್ರೆಗೆ ಹೋಗಿದ್ದೆ ಸರ್. ಅವಾಗ ಗೊತ್ತಾಗಿದೆ ನಮ್ಮ ಅಮ್ಮಗೆ ಅವ್ರಿಗೆ ವಾಸಿ ಆಗ್ಬಿಟ್ಟು ಡಾಕ್ಟರ್ ಆಗಿದೆಯಂತೆ, ಡಾಕ್ಟರ್ ಆಗಿದೆಯಂತೆ ಅಂತ ಕೇಳ್ತಿದ್ರು. ಹಾ ಹೇಳಿ ಡಾಕ್ಟರ್ ಅಂತ ಮಾತಾಡ್ಸಿದ್ರು ಸರ್. ಎಲ್ರು ಕ್ಯೂ ಅಲ್ಲಿ ಇಟ್ಕೊಂಡಿದ್ದಾರೆ, ಜಾತ್ರೆಯಲ್ಲಿ ಬಂದಿದ್ದಾರೆ ಎಲ್ಲರೂನು. ನನಗ್ ನೋಡ್ ಸ್ವಲ್ಪ ಹೆಂಗಿದೆ, ನನಗ್ ಸ್ವಲ್ಪ ನೋಡು ಅಂತ.
ಇವತ್ ಈ ಕೋರ್ಸ್ ಆದ್ಮೇಲೆ ಎಲ್ರು ಡಾಕ್ಟ್ರೆ, ನೀವೆಲ್ರೂ ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು. So due to heavy schedule, ಯಾಕಂದ್ರೆ ನಿಮ್ಗೆ ಪಾಠನೂ ಮಾಡ್ಬೇಕು, ಕ್ಲಿನಿಕ್ ಹೋಗ್ಬೇಕು, ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಗೆ ಒಂದು ಆ್ಯಪ್ ಡೆವಲಪ್ ಮಾಡ್ತಾ ಇದ್ದೀನಿ, ಊಹಿ ಅಂತ, ಅದಕ್ಕೂ ವರ್ಕ್ ಮಾಡ್ತಾ ಇದೀವಿ. ತುಂಬಾ ಸತಿ ನಾನು ಸಿಗಲ್ಲ, ಬಟ್ ಗಂಗಾಧರ್ ಅವ್ರು ಸಿಗ್ತಾರೆ. ಅವ್ರ ಆನ್ಲೈನ್ ಕನ್ಸಲ್ಟೇಷನ್ ಇದ್ರೆ ಅವ್ರನ್ನ ಫಾಲೋ ಅಪ್ ಮಾಡಿ. ಚಾಟ್ ಬಾಕ್ಸ್ ಅಲ್ಲಿ ಅವ್ರ ಫೋನ್ ನಂಬರ್ ಇದೆ. ಯಾವ್ದಾದ್ರು ಬ್ಯಾಕ್ ಪೇನ್ ಇರ್ಲಿ, ಡೈಜೆಷನ್ ಪ್ರಾಬ್ಲಮ್ ಇರ್ಲಿ, ಇನ್ನೊಂದು ಇನ್ನೊಂದು ಏನೇ ಇರ್ಲಿ, ಅವ್ರನ್ನ ಫಾಲೋ ಅಪ್ ಮಾಡಿ. ನೀವು ಅವ್ರನ್ನೇ ಮಾಡ್ತಾ ಇದ್ರೆ ಅನ್ಕೊಂಡಿದ್ದೀನಿ.
ಹೌದು ಸರ್, ಹೌದು. ಇಷ್ಟು ಮ್ಯಾಜಿಕ್ ತರ ವರ್ಕ್ ಆಯ್ತು ಅಂದ್ರೆ ಬೆಳಗ್ಗೆ ಫುಲ್ ರೆಡಿ, thanks ಹೇಳ್ತಿದಾರೆ. ನಮ್ ತಾಯಿಯರ ಅಕ್ಕ ಆಗ್ಬೇಕು. Thanks ಅಮ್ಮ, ನೀನ್ ನನಗೆ ಇದ್ ಮಾಡ್ಕೊಟ್ಟಿದ್ಕೆ. ಎಷ್ಟ್ ಚಾರ್ಜ್ ಹೇಳು, ನಾನೇ ಕೊಡ್ತೀನಿ ನಿಂದು ಅಂತ. ಅಯ್ಯೋ ತಾಯಿ
ಇಲ್ಲ, ನೀವು ಏನೇ ತಪ್ಪು ಸರಿ ಮಾಡಿದ್ರು ನೀವೇನ್ ಪಾಯಿಂಟ್ ಕೊಟ್ಟಿದ್ರಿ ಅಂತ ಗಂಗಾಧರ್ಗೆ ಹೇಳಿದ್ರೆ ಅವ್ರಿಗೆ ಗೊತ್ತಾಗುತ್ತೆ, ಅದನ್ನ ಅವ್ರು ರಿವರ್ಸ್ ಮಾಡ್ತಾರೆ.
ಆಕ್ಚುಲಿ ನಾನು ಅವ್ರಿಗೆ ಕಾಲ್ ಮಾಡಿರ್ಲಿಲ್ಲ ಆ ಟೈಮ್ ಅಲ್ಲಿ. ನಾನು ಎಲ್ಲ ಲೆವೆನ್ ಕೊಟ್ಟು ನೋಡ್ದೆ, ವಾಸಿ ಆಗದಿದ್ರೆ ನೆಕ್ಸ್ಟ್ ಗಂಗಾಧರ್ ಸರ್ಗೆ ಕೇಳೋಣ ಅಂತ. ಬಟ್ ಅದೇ ತುಂಬಾ ಚೆನ್ನಾಗಿ ವರ್ಕ್ ಆಯ್ತು ಸರ್ ಅವ್ರಿಗೆ. ನಿಜವಾಗ್ಲೂ ಎಲ್ಲ ಆಗಿರೋದು ನಿಮ್ಮಿಂದ. ನಿಮಗೆ ಆಕ್ಚುಲಿ ತುಂಬಾ thanks ಹೇಳ್ಬೇಕು ನಾನು.
Thank you.
ಎಷ್ಟು ಚಿರಋಣಿ ಆದ್ರೂನು ನಿಜವಾಗ್ಲೂ ನಿಮ್ ತರ ಇದುವರೆಗೂ ಯಾರು ಹೇಳ್ಕೊಟ್ಟಿಲ್ಲ ಸರ್, ಇಷ್ಟು ಡೆಪ್ತ್ ಆಗಿ, ಇಷ್ಟು ಅಂದ್ರೆ ಇವನ್ ಅನ್ಎಜುಕೇಟೆಡ್ ಇದ್ರು ಕೇಳ್ಬೋದು ನಿಮ್ ಕ್ಲಾಸ್ ಅನ್ನ, ಆ ತರ ಕ್ಲಿಯರ್ ಕರೆಕ್ಟ್ ಆಗಿ ಹೇಳ್ಕೊಡ್ತಿದ್ದೀರಾ. ನಿಜವಾಗ್ಲೂ ತುಂಬಾ thanks, thank you so much sir.
Thank you, ಧನ್ಯವಾದಗಳು ತಮ್ಮ ಫೀಡ್ಬ್ಯಾಕ್ಗೆ.
Okay, thank you.
Actually ನೀವೇನು ಅನ್ಕೋಬೇಡಿ, ಏನೋ ಫೀಸ್ ಜಾಸ್ತಿ ಕಮ್ಮಿ ಅಂತೇಳಿ. ನಾನು ನಿಮ್ಮ ಪ್ಲೇಸಲ್ಲಿ ಇದ್ದು ಹೇಳ್ತೀನಿ ನೋಡಿ, ಇದಕ್ಕೆ ಫೀಸ್ ಏನೂ ಅಲ್ಲ ಪ್ರೋಟೋಕಾಲ್ಸ್ಗೆ. ಯಾಕಂದ್ರೆ 8-10 ವರ್ಷದಿಂದ 5-6 ವರ್ಷದಿಂದ ಸಫರ್ ಆಗ್ತಿರ್ತಾರೆ. ನೀವೇನೋ 2 ದಿನ ಮಾಡ್ತೀರ, ಅವ್ರು ರೆಡಿ ಆಗ್ತಾರೆ, ಅದಕ್ಕೆ ಬೆಲೆ ಕಟ್ಟಕ್ಕಾಗತ್ತಾ? No. You can heal end to end. Okay, so ಇದೆಲ್ಲದನ್ನು ಈ 5 ಡೇಸ್ ಕ್ಲಾಸಲ್ಲಿ ಎಂಡ್ ಟು ಎಂಡ್ ಇರುತ್ತೆ. ಸೊ ನಿಮ್ಗೆ ಇನ್ನೂ ಬೇಕಂದ್ರೆ ಒಂದು ವಾರ 2 ವಾರ ಗ್ಯಾಪ್ ಬಿಟ್ಟು ನೀವು ಪ್ರಾಕ್ಟೀಸ್ ಮಾಡಿ ಇನ್ನೊಂದು ರಿವಿಷನ್ ಕ್ಲಾಸ್ ಅಂತ ಮಾಡೋಣ, ಸೊ that ನೀವು ಇನ್ನೂ ಬೆಟರ್ ಆಗಿ ಹೀಲ್ ಆಗ್ಬೋದು.